Hello my dear students, welcome back. ವಿದ್ಯಾರ್ಥಿಗಳೇ, SSLC annual exam 2024ಗೆ ಸಂಬಂಧಪಟ್ಟಂತೆ ನಾವು ಗಣಿತ ಪರೀಕ್ಷೆಯಲ್ಲಿ ಕೇಳುವಂಥ 3 ಅಂಕದ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಲಾಸ್ಟ್ ವಿದ್ಯಾರ್ಥಿಗಳೇ, ನಾವು ಈಗಾಗಲೇ ಕಳೆದ 2 ವಿಡಿಯೋಗಳಲ್ಲಿ 1 ಮತ್ತು 2 ಅಂಕದ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ, ತಿಳಿದುಕೊಂಡಿದ್ದೀವಲ್ಲ. ಈ ಒಂದು ವಿಡಿಯೋದಲ್ಲಿ ನಾವು 3 ಅಂಕದ ಪ್ರಶ್ನೆಗಳು ಯಾವ ಅಧ್ಯಾಯಗಳಿಂದ ಬರ್ತವೆ, ಯಾವ ರೀತಿ ಅವುಗಳನ್ನು ಸಾಲ್ವ್ ಮಾಡಬೇಕು ಅನ್ನೋದನ್ನು ಇಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳು, ಹಾಗಾದರೆ ಬನ್ನಿ ನೋಡಿ, ಇಲ್ಲಿ ಫೋರ್ತ್ ಮೇನ್ ಕ್ವಶನಲ್ಲಿ ಕೇಳಿರ್ತಾರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ಒಟ್ಟು 9 ಪ್ರಶ್ನೆಗಳಿರ್ತವೆ 3 ಅಂಕಕ್ಕೆ. ಟೋಟಲ್ ಎಷ್ಟು ಮಾರ್ಕ್ಸ್ ಹೇಳಿ? 27 ಮಾರ್ಕ್ಸ್. ಓಕೆ, ಈಗ ನೋಡಿ ಮೊದಲೇದು ಯಾವ ಕ್ವಶನ್ ಇದೆ ಅಂತ ಹೋಗೋಣ. ಒಂದನೇ ಕ್ವಶನ್ ನೋಡಿದ್ರೆ P of x equal to x ಘಾತ 4 ಮೈನಸ್ 3 ಎಕ್ಸ್ ಘಾತ 2 ಪ್ಲಸ್ 4 ಎಕ್ಸ್ ಪ್ಲಸ್ 5 ಬಹುಪದೋಕ್ತಿ g of x x square minus 1ನಿಂದ ಭಾಗಿಸಿ ಭಾಗಲಬ್ಧ ಕ್ಯೂ ಆಫ್ ಎಕ್ಸ್ ಮತ್ತು ಶೇಷವನ್ನು ಆರ್ ಆಫ್ ಎಕ್ಸನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಓಕೆ, ಇದು ಬಹುಪದೋಕ್ತಿಗಳ ಅಧ್ಯಾಯದಲ್ಲಿ ಕೇಳಿರುವಂಥ ಒಂದು ಲೆಕ್ಕ ಇದೆ. ಭಾಗಾಕಾರ ಕ್ರಮ ವಿಧಿಯನ್ನು ಬಳಸ್ಕೊಂಡು ನೀವು ಇದನ್ನು ಸಾಲ್ವ್ ಮಾಡಬೇಕು. ಓಕೆ, ಯಾವ ರೀತಿ ಮಾಡ್ತೀರಾ ಅಂತ ಇಲ್ಲಿ ಬಿಡಿಸಿದ್ದೀವಿ ನೋಡಿ. ಪರಿಹಾರದಲ್ಲಿ ಬರ್ಕೊಳ್ಳೋಣ. ಪರಿಹಾರ ಸೊಲ್ಯೂಷನಲ್ಲಿ ಪಿ ಆಫ್ ಎಕ್ಸ್ ಬರೆಯೋಣ, ಕೊಟ್ಟಿರುವಂಥ ಜಿ ಆಫ್ ಎಕ್ಸನ್ನು ಬರೀರಿ. ಈ ರೀತಿ ಬರ್ಕೊಳ್ಳೋಣ ವಿದ್ಯಾರ್ಥಿಗಳು. ಬರ್ದಾದ್ಮೇಲೆ ಏನು ಮಾಡ್ಬೇಕು ನೀವು, ಮೊದಲನೇ ಒಂದು ಬೀಜ ಪದವನ್ನು ನೋಡಬೇಕು. ಇಲ್ಲಿ ಏನಿದೆ, ಮೊದಲನೇದು ಎಕ್ಸ್ ಘಾತ 4 ಇದೆ, ಮೊದಲನೇ ಅಕ್ಷರ ಏನಿದೆ ಎಕ್ಸ್ ಘಾತ 2 ಇದೆ ನೋಡಿ. ಈ ಎಕ್ಸ್ ಘಾತ 4ನ್ನು ಎಕ್ಸ್ ಘಾತ 2ರಿಂದ ನೀವು ಡಿವೈಡ್ ಮಾಡಿ. ಎಕ್ಸ್ ಘಾತ 4 ಡಿವೈಡೆಡ್ ಬೈ ಎಕ್ಸ್ ಘಾತ 2 ಮಾಡಿದ್ರೆ ಏನಾಗ್ತದೆ, ಎಕ್ಸ್ ಘಾತ 2 ಕ್ಯಾನ್ಸಲ್, ಇಲ್ಲಿ ಎಕ್ಸ್ ಘಾತ 2 ಹೋದರೆ ಇನ್ನು ಎಕ್ಸ್ ಎಷ್ಟು ಉಳಿತದೆ, 2 ಉಳಿತವೆ. ಹಾಗಾದರೆ ಎಕ್ಸ್ ಘಾತ 2 ಉಳಿತಲ್ವ. ಈ ಎಕ್ಸ್ ಘಾತ 2ನ್ನು ಮಾಡಿ ಇಲ್ಲಿ ಭಾಗಲಬ್ಧದಲ್ಲಿ ಬರ್ಕೊಳ್ಳಿ. ಈ ಎಕ್ಸ್ ಘಾತ 2ರಿಂದ ಮತ್ತೆ ನೀವೇನು ಮಾಡಬೇಕು, ಎಕ್ಸ್ ಸ್ಕ್ವೇರ್ ಮೈನಸ್ 1ಕ್ಕೆ ಮಲ್ಟಿಪ್ಲೈ ಮಾಡಬೇಕು. ಎಕ್ಸ್ ಸ್ಕ್ವೇರ್ ಇಂಟು ಏನು ಹೇಳಿ, ಎಕ್ಸ್ ಸ್ಕ್ವೇರ್ ಮೈನಸ್ 1ನ್ನು ಗುಣಾಕಾರ ಮಾಡಿ ಏನು ಬರ್ತದೆ ನೋಡಿ, ಎಕ್ಸ್ ಘಾತ 2 ಇಂಟು ಎಕ್ಸ್ ಘಾತ 2 ಎಷ್ಟಾಗ್ತದೆ, ಎಕ್ಸ್ ಘಾತ 4 ಮೈನಸ್ ಎಕ್ಸ್ ಘಾತ 1 ಇಂಟು 1ನ್ನು ಮಲ್ಟಿಪ್ಲೈ ಮಾಡಿದ್ರೆ ಎಕ್ಸ್ ಸ್ಕ್ವೇರ್ ಅಲ್ವಾ. ಇದನ್ನು ಇಲ್ಲಿ ಬರೆಯೋಣ, ಎಕ್ಸ್ ಘಾತ 4 ಮೈನಸ್ ಎಕ್ಸ್ ಸ್ಕ್ವೇರ್ ಅಂತ ಬರೀರಿ. ಓಕೆ, ಇದ್ರ ಚಿಹ್ನೆಯನ್ನು ಬದಲಾಯಿಸಬೇಕು. ಪ್ಲಸ್ ಇದ್ದಿದ್ದು ಮೈನಸ್ ಮಾಡಿ, ಮೈನಸ್ ಇದ್ದರೆ ಪ್ಲಸ್ ಮಾಡಿ. ಇಲ್ಲಿ ಎಕ್ಸ್ ಘಾತ 4 ಪ್ಲಸ್ಸು, ಇದು ಮೈನಸ್ ಇರೋದ್ರಿಂದ ಇವನ್ನು ನಾವು ಕ್ಯಾನ್ಸಲ್ ಮಾಡ್ತೀವಿ, ರದ್ದುಪಡಿಸಿದ್ರೆ. ಈಗ ನೋಡಿ ಇಲ್ಲಿ 3x square ಇದೆ, ಕೆಳಗಡೆ x square plus x square ಇದೆ. ಪ್ಲಸ್ಸು ಮೈನಸ್ ಇರೋದ್ರಿಂದ ಕಳೀರಿ. 3ರಲ್ಲಿ 1 ಎಕ್ಸ್ ಕಳೆದ್ರೆ ಮೈನಸ್ 2 ಎಕ್ಸ್ ಸ್ಕ್ವೇರ್ ಉಳಿತು, ಇಲ್ಲಿ ಪ್ಲಸ್ 4x plus 5 ಇದೆ. ಓಕೆ, ಈಗ ಮುಗೀತಲ್ಲ. ಈಗ ನೆಕ್ಸ್ಟ್ ಮತ್ತೆ ಏನು ಮಾಡಬೇಕು, ಮತ್ತೆ ಮೊದಲನೇ ಒಂದು ಬೀಜ ಪದ ಮತ್ತು ಮೊದಲನೇ ಒಂದು ಬೀಜ ಭಾಗಲಬ್ಧದಲ್ಲಿರುವಂಥ ಯಾವುದು ಭಾಜಕದಲ್ಲಿರುವಂಥ ಸಂಖ್ಯೆನ ನೋಡಬೇಕು. ಇಲ್ಲಿ ಏನಿದೆ, ಮೈನಸ್ 2x square ಇದೆ, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ. ಈಗ ಮೈನಸ್ 2x ಸ್ಕ್ವೇರ್ಗೆ ನೀವೇನು ಮಾಡಿ, ಮತ್ತೆ ಎಕ್ಸ್ ಸ್ಕ್ವೇರ್ನಿಂದ ಭಾಗಿಸಿ, ಅಂದರೆ x square x square get cancel ಐತೆ, ಏನು ಉಳಿತು, ಮೈನಸ್ 2 ಉಳಿತಲ್ವ. ಈ ಮೈನಸ್ 2 ಅನ್ನು ಮತ್ತೆ ಭಾಗಲಬ್ಧದಲ್ಲಿ ಬರ್ಕೊಳ್ಳಿ. ಇಲ್ಲಿ ಮತ್ತೆ ಮೈನಸ್ 2ದಿಂದ ಎಕ್ಸ್ ಸ್ಕ್ವೇರ್ ಮೈನಸ್ 1ಕ್ಕೆ ಏನು ಮಾಡಬೇಕು, ಮತ್ತೆ ನೀವು ಮಲ್ಟಿಪ್ಲೈ ಮಾಡಬೇಕು. ಮೈನಸ್ 2 into x square minus 1. Okay, minus 2 ಮತ್ತು ಎಕ್ಸ್ ಸ್ಕ್ವೇರ್ ಮಲ್ಟಿಪ್ಲೈ ಮಾಡಿದ್ರೆ ಮೈನಸ್ 2 ಎಕ್ಸ್ ಸ್ಕ್ವೇರ್ ಆಗ್ತದೆ. ಮೈನಸ್ ಇಂಟು ಮೈನಸ್ ಪ್ಲಸ್, 2 1 2, ಅಂದ್ರೆ ಮೈನಸ್ 2 ಎಕ್ಸ್ ಸ್ಕ್ವೇರ್ ಪ್ಲಸ್ 2 ಅನ್ನು ನೀವಿಲ್ಲಿ ಬರಿಬೇಕಾಗುತ್ತೆ. ಓಕೆ, ಇಲ್ಲಿ ಪ್ಲಸ್ 2 ಮಾಡಬೇಕು. ಓಕೆ, ಈಗ ಚಿಹ್ನೆಯನ್ನು ಬದಲಾಯಿಸೋಣ. ಇಲ್ಲಿ ಮೈನಸ್ ಇದ್ದದ್ದು ಪ್ಲಸ್ ಮಾಡಿ, ಪ್ಲಸ್ ಇದ್ದದ್ದೇ ಮೈನಸ್ ಮಾಡಿ. ಇದು 2x square 2x square get cancel ಆಯಿತು. ಇಲ್ಲಿ 4x ಹಾಗೆ ಬರ್ಕೊಳ್ಳೋಣ, ಯಾಕೆಂದರೆ 4x ಜೊತೆ ಯಾವುದೇ ಚರಾಕ್ಷರ ಇಲ್ವಲ್ಲ, ಎಕ್ಸ್ನ ಚರಾಕ್ಷರ ಇಲ್ಲ, ಹಾಗಾಗಿ 4x ಹಾಗೆ ಬರೆದು 5 ಮತ್ತು ಮೈನಸ್ 2, 5ನಲ್ಲಿ 2 ಅನ್ನು ಕಳೆದ್ರೆ ಎಷ್ಟಾಗ್ತದೆ? ಪ್ಲಸ್ 3 ಆಗ್ತದೆ. ಓಕೆ, ಇದು ಏನು ನೋಡಿ ವಿದ್ಯಾರ್ಥಿಗಳಿಗೆ, ಇದು ಭಾಗಲಬ್ಧದಲ್ಲಿ x square minus q of x ಅಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ 2 ಅಂತ ಬರೀರಿ. ಇದು ಶೇಷ, ಇದು ಆರ್ ಆಫ್ ಎಕ್ಸ್ ಅಂದರೆ 4x plus 3 ಅಂತ ಬರೀತೀರಿ. ಓಕೆ, ಈ ರೀತಿ ಭಾಗಾಕಾರ ಕ್ರಮ ವಿಧಿಯನ್ನು ಬಳಸ್ಕೊಂಡು ಲೆಕ್ಕ ಬಿಡಿಸಿದ್ರೆ ಇದು ಭಾಳ ಸುಲಭವಾಗಿ ನೀವು 3 ಅಂಕವನ್ನು ಪಡ್ಕೊಳ್ಬೋದು ನೋಡಿ. ಓಕೆ, ಇಲ್ಲಿ ನಿಮಗೆ ಪ್ರಾಕ್ಟೀಸ್ಗೋಸ್ಕರ ಇರುವ ಒಂದು 2 ಲೆಕ್ಕಗಳನ್ನು ಕೊಟ್ಟಿದ್ದೀನಿ, ಇವುಗಳನ್ನು ನೀವು ಪ್ರಾಕ್ಟೀಸ್ ಮಾಡಿರಿ, ಭಾಳ ಉಪಯೋಗ ಆಗ್ತದೆ. ಇದು ಪರೀಕ್ಷೆಯಲ್ಲಿ ಕೇಳಿರುವಂಥ ಲೆಕ್ಕಗಳಿದ್ದಾವೆ ಅವು. ಓಕೆ, ಈಗ ನೆಕ್ಸ್ಟ್ ಕ್ವಶನ್ ನೋಡಿದ್ರೆ ಯಾವುದು ಇದು ಕೋಆರ್ಡಿನೇಟ್ ಜಿಯಾಮೆಟ್ರಿಯಲ್ಲಿ ಕೇಳಿರುವಂಥದ್ದು. ಕ್ವಶನ್ ನಂಬರ್ 2, ಎ ಬಿಂದು ಇದೆ -1, 1 ಇದೆ ಅದು, ಬಿ ಬಿಂದು -4, 6, ಸಿ ಬಿಂದು -3, 5. ಶೃಂಗ ಬಿಂದುಗಳನ್ನು ಹೊಂದಿರುವ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಕ್ವಶನ್ ಇರ್ತದೆ, ಕಂಪಲ್ಸರಿ ಆಗಿರ್ತದೆ. ಬರೆದುಕೊಳ್ಳೋಣ ಅದು ಪರಿಹಾರದಲ್ಲಿ. ಎ ಬಿಂದು ಇದೆ, ಬಿ ಮತ್ತು ಸಿ ಬಿಂದುಗಳು ಉಂಟಾದ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವಂಥ ಸೂತ್ರ ಗೊತ್ತಿರಬೇಕು ನೀವು. ಯಾವುದು? 1/2 into x1 into y2 minus y3 plus x2 into y3 minus y1 plus x3 into y1 minus y2. ಈ ಸೂತ್ರವನ್ನು ಕರೆಕ್ಟಾಗಿ ಬರ್ಕೊಳ್ಳೋದು ಗೊತ್ತಿರಬೇಕು. ಮತ್ತು x1 y1 x2 y2 ಬೆಲೆಗಳು ಯಾವುದು ಅಂತ ನೀವು ಗುರುತಿಸ್ಕೊಳ್ಬೇಕು. ಇದು x1 ಆದರೆ ಇದು y1 ಆಗಿರ್ತದೆ, ಇದು x2 ಆದರೆ ಇದು y2 ಆಗಿರ್ತದೆ, ಇದು x3 ಆಗಿದ್ದರೆ ಇದು y3 ಆಗಿರ್ತದೆ. ತ್ರಿಭುಜ ಶೃಂಗ ಬಿಂದುಗಳು 3 ಇರ್ತಾವಲ್ಲ, ಹಾಗಾಗಿ 3 ಬಿಂದುಗಳನ್ನು ಗುರುತಿಸ್ಕೊಳ್ರಿ. ಈ ರೀತಿ ಬೆಲೆ ಆದೇಶ ಮಾಡ್ಲಿಕ್ಕೆ ಬರ್ತದೆ ನಿಮಗೆ, ಪ್ರಾಕ್ಟೀಸ್ ಮಾಡಿರಿ. ಬೆಲೆಗಳನ್ನು ಆದೇಶ ಮಾಡುವಂಥದ್ದು ತಿಳ್ಕೊಳ್ಬೇಕು. 1/2 ಹಾಗೆ ಬರೆದ್ರೆ x1 ಬೆಲೆ ಎಷ್ಟಿದೆ? 1 ಇದೆ, ಬ್ರ್ಯಾಕೆಟ್ ಹಾಕ್ತಾರೆ. y2 ಬೆಲೆ ಎಷ್ಟಿದೆ ನೋಡಿ, y2 is 6 minus y3 ಬೆಲೆ ಎಷ್ಟಿದೆ? -5 ಇರೋದ್ರಿಂದ ಮತ್ತೇನು ಮಾಡೀವಿ, 2 ಬ್ರ್ಯಾಕೆಟ್ ಹಾಕಿದ್ದೀವಿ ಇಲ್ಲಿ, ಪ್ಲಸ್ ಬರೀತಾರೆ. ಈಗ x2 ಬೆಲೆ ಎಷ್ಟಿದೆ ನೋಡಿ, x2 ಬೆಲೆ -4 ಇಂಟು ಬ್ರ್ಯಾಕೆಟ್ನಲ್ಲಿ y3 minus y1 ಮಾಡಬೇಕು. y3 ಅಂದರೆ -5 ಬರೀತಾರೆ, ಮೈನಸ್ ಆಫ್ y1 ಎಷ್ಟಿದೆ ನೋಡಿ, y1ನಲ್ಲಿ -1 ಇರೋದ್ರಿಂದ ಮತ್ತೆ ಬ್ರ್ಯಾಕೆಟ್ ಹಾಕಿ ಈ ರೀತಿ ಬರ್ಕೊಳ್ಬೇಕು. ಪ್ಲಸ್ ಈಗ x3 ಬೆಲೆ ಎಷ್ಟಿದೆ? x3 is -3, bracket ಹಾಕ್ರಿ. y1 minus y2 ಮಾಡಬೇಕು. y1 ಅಂದರೆ ಎಷ್ಟು? -1 ಇದೆ. y2 ಅಂದರೆ ಎಷ್ಟಿದೆ ನೋಡಿ, 6 ಇದೆ, -6 ಬರೀ. ಓಕೆ, ಇಲ್ಲಿ ಬರೀತಾರೆ 6, ಇದು ಎರಡು ಚಿಹ್ನೆಯನ್ನು ಮಲ್ಟಿಪ್ಲೈ ಮಾಡಿ, ಮೈನಸ್ ಇಂಟು ಮೈನಸ್ ಪ್ಲಸ್ 5 ಆಯಿತು, ಇದು ಪ್ಲಸ್ ಇಂಟು ಮೈನಸ್ ಮೈನಸ್ ಆಯಿತು. ಓಕೆ, -4 ಹಾಗೆ ಬರೀರಿ. ಇಲ್ಲಿ ಬ್ರ್ಯಾಕೆಟ್ ಇದೆ, -5 ಹಾಗೆ ಬರ್ಕೊಂಡು ಬ್ರ್ಯಾಕೆಟ್ ಒಳಗಡೆ ಇರುವಂಥ ಎರಡು ಚಿಹ್ನೆಗಳನ್ನು ಗುಣಾಕಾರ ಮಾಡಬೇಕು. ಮೈನಸ್ ಇಂಟು ಮೈನಸ್ ಪ್ಲಸ್ 1 ಆಯಿತು. ಇಲ್ಲಿ ಮತ್ತೆ ಮಲ್ಟಿಪ್ಲೈ ಮಾಡಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಯಿತು. ಇಲ್ಲಿ -1 -6 ಎರಡು ಮೈನಸ್ ಇರೋದ್ರಿಂದ ಕೂಡಿಸಿ, ಅವುಗಳನ್ನು ಕೂಡಿಸಿ -7 ಆಗ್ತದೆ. ಓಕೆ, ಈಗ 2 ಕೂಡಿದ್ರೆ 6 ಪ್ಲಸ್ 5 11 ಆಯಿತು. 11ಕ್ಕೆ 1ನ್ನು ಮಲ್ಟಿಪ್ಲೈ ಮಾಡಿದ್ರೆ 11 ಆಗ್ತದೆ, ಮೈನಸ್ ಬರುತ್ತೆ ಇಲ್ಲಿ. ಓಕೆ, -4 ಹಾಗೆ ಬರ್ತೀವಿ. -5ನಲ್ಲಿ 1ನ್ನು ಕಳೆದಿದ್ದೀವಿ, ಯಾಕೆ ಪ್ಲಸ್ ಮೈನಸ್ ಇದ್ದಾವಲ್ಲ ಕಳೀತೀರಿ. 5ರಲ್ಲಿ 1ನ್ನು ಕಳೀರಿ, -4 ಆಯಿತು. ಇವೆರಡು ಮಲ್ಟಿಪ್ಲೈ ಮಾಡಿರಿ, ಮೈನಸ್ ಇಂಟು ಮೈನಸ್ ಏನಾಗ್ತದೆ ಇಲ್ಲಿ ಪ್ಲಸ್ ಆಗ್ತದೆ, 7 3 21.
ಓಕೆ, ಈ ರೀತಿ ನೀವು ಇದನ್ನು ಸಿಂಪ್ಲಿಫೈ ಮಾಡ್ತಾ ಹೋಗಬೇಕು. 1/2 ಹಾಗೆ ಬರಿತೀವಿ, 11 ಇದು ಮೈನಸ್ ಇಂಟು ಮೈನಸ್ ಎರಡು ಮಲ್ಟಿಪ್ಲೈ ಮಾಡಿದ್ರೆ ಪ್ಲಸ್ 16 ಆಗ್ತದೆ, ಪ್ಲಸ್ 21 ಅಷ್ಟು ಕೂಡಿಸ್ರಿ 48 ಆಗ್ತದೆ. 48ಕ್ಕೆ 2ನಿಂದ ಡಿವೈಡ್ ಮಾಡಿ, 2 2 ಝ 2 4 ಝ ಅಂದರೆ 2 2 4, 2 4 8 ಅಂದರೆ 24 ಸೆಂಟಿಮೀಟರ್ ಸ್ಕ್ವೇರ್ ಈ ತ್ರಿಭುಜದ ವಿಸ್ತೀರ್ಣ ಆಗ್ತದೆ ನೋಡಿ. ಓಕೆ, ಇದು ಇಷ್ಟು ಭಾಳ ಸುಲಭವಾಗಿರ್ತದೆ. ನೀವು ಪ್ರಾಕ್ಟೀಸ್ ಮಾಡಬೇಕು, ಕರೆಕ್ಟಾಗಿ ಬೆಲೆಗಳನ್ನು ಆದೇಶ ಮಾಡಿಕೊಂಡು ಬಿಡಿಸುವಂಥ ವಿಧಾನವನ್ನು ನೋಡಬೇಕು. ಗೊತ್ತಾಯ್ತಲ್ವ? ಈಗ ಇನ್ನು ನೆಕ್ಸ್ಟ್ ಇನ್ನೊಂದು ಕ್ವಶನ್ ನೋಡಿ, ಇದೇ ನಿರ್ದೇಶಾಂಕ ಗಣಿತದಲ್ಲೇ ಇದೆ, ಎಕ್ಸ್ಟ್ರಾ ಕೊಟ್ಟಿದ್ದೀನಿ, ಇದನ್ನು ಪ್ರಾಕ್ಟೀಸ್ ಮಾಡಿ, ಇದನ್ನು ಕೇಳ್ಬೋದು ನಿಮಗೆ ಪರೀಕ್ಷೆಯಲ್ಲಿ. ಮೂರನೇ question, A is 2, -2, B -4, 2 ಮತ್ತು ಸಿ -7, ಕೆ ಬಿಂದುಗಳು ಸರಳ ರೇಖಾಗತವಾಗಿದ್ದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಈ ರೀತಿ ಕ್ವಶನ್ ಕೇಳುವ ಸಾಧ್ಯತೆ ಇದೆ. ಸೇಮ್ ಅದೇ ಪ್ರಶ್ನೆ ಕೇಳ್ಬೋದು ಅಥವಾ ಈ ಥರನೂ ಕೇಳ್ಬೋದು. ಓಕೆ, ಇದು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನೋಡ್ತೀರಾ. ಎ, ಬಿ ಮತ್ತು ಸಿ ಬಿಂದುಗಳು ಬರೆದಿದ್ದಾರೆ, ಇವುಗಳನ್ನು ಬೆಲೆಗಳನ್ನು ಈ ರೀತಿ ಬರ್ಕೊಂಡಿದ್ದೀನಿ. ತ್ರಿಭುಜದ ವಿಸ್ತೀರ್ಣ ಬರ್ಕೊಂಡಿದ್ದೀವಿ. ಯಾವಾಗ ತ್ರಿಭುಜದ ವಿಸ್ತೀರ್ಣ ಬಿಂದುಗಳು ಸರಳ ರೇಖಾಗತವಾಗಿದ್ದರೆ ಏನಾಗಿರ್ತದೆ, ತ್ರಿಭುಜದ ವಿಸ್ತೀರ್ಣ ಏನಾಗಿರ್ತದೆ, 0 ಆಗಿರ್ತದೆ ಅಂತೇಳಿ ಇಲ್ಲಿ 0 ಬರ್ಕೊಂಡು ಈ ಬೆಲೆಗಳ ನೆಕ್ಸ್ಟ್ ನಾವು ಮೊದಲನೇ ಲೆಕ್ಕದಲ್ಲಿ ಹೇಳಿದ್ನಲ್ಲ ಯಾವ ರೀತಿ ಬೆಲೆಗಳ ಆದೇಶ ಮಾಡ್ಬೇಕಂತ. ಓಕೆ, ಅದನ್ನು ಈ ರೀತಿ ಮಾಡ್ತೀರಾ. ಈ ಒಂದು ಸೂತ್ರದಲ್ಲಿ ಎಲ್ಲ ಬೆಲೆಗಳನ್ನು ಆದೇಶ ಮಾಡ್ತಾ ಹೋದರೆ ನಮಗೇನು ಬರ್ತದೆ ನೋಡಿ, 1/2 24 - 6k ಬರ್ತದೆ. ಈ 24ಕ್ಕೆ ಏನು ಮಾಡಿರಿ ನೀವು, ಇಲ್ಲಿ 2ರಿಂದ ಡಿವೈಡ್ ಮಾಡಿದ್ದೀನಿ, 2 1 2 2 4, ಇಲ್ಲಿ 2 3 6 ಅಂತ ಮಾಡಿದ್ದೀವಿ. 12 - 3k ಆಗ್ತದೆ. 0 = 12 - 3k. ನಾವು ಕೆ ಬೆಲೆ ಕಂಡುಹಿಡಿ ಅಂತ ಹೇಳಿದ್ದಾರೆ ಅವರು. ಕೆ ಕಂಡುಹಿಡಿಬೇಕಾಗಿದೆ ಏನು ಮಾಡಿ, 3k ಈ ಕಡೆ ತಂದರೆ ಪ್ಲಸ್ 3k ಆಗ್ತದೆ, ಈಕ್ವಲ್ ಟು 12. ಕೆ ಬೆಲೆ ಕಂಡುಹಿಡಿಬೇಕಲ್ಲ, ಇದು 3ನ್ನು ಬಲಭಾಗದಲ್ಲಿ ತಂದರೆ ಏನಾಗ್ತದೆ, ಡಿವೈಡ್ ಆಗ್ತದೆ. ಅಂದರೆ 3 1 3, 3 4 12, ಅಂದರೆ ಕೆ ಈಕ್ವಲ್ ಟು ಎಷ್ಟಾಗ್ತದೆ ಬೆಲೆ ನೋಡಿ, 4 ಆಗ್ತದೆ. ಈ ರೀತಿ ನೀವು ಬಿಡಿಸ್ಬೋದಲ್ಲ. ಬಿಂದುಗಳು ಸರಳ ರೇಖಾಗತವಾಗಿದ್ದರೆ ಕೆ ಬೆಲೆ ಕಂಡುಹಿಡಿರಿ ಅನ್ನುವಂಥ ಪ್ರಶ್ನೆ ಕೇಳ್ಬೋದು, ನೀವು ಪ್ರಾಕ್ಟೀಸ್ ಮಾಡಿ. ಓಕೆ, ಈಗ ಇನ್ನೊಂದು 3 ಕ್ವಶನ್ಗಳನ್ನು ನಿಮಗಾಗಿ ಕೊಟ್ಟಿದ್ದೀನಿ ಇಲ್ಲಿ, ಇವುಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಬೋದಲ್ಲ. ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವಂಥದ್ದು ಮತ್ತು ಕೆ ಬೆಲೆ ಕಂಡುಹಿಡಿಯುವಂಥದ್ದು, ಇವುಗಳನ್ನು ಪ್ರಾಕ್ಟೀಸ್ ಮಾಡಿ ಹೆಚ್ಚು ನಿಮಗೆ ಉಪಯೋಗ ಆಗ್ಬೋದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿದ್ರೆ ಇಲ್ಲಿ ಇನ್ನೊಂದು 3 ಅಂಕದಲ್ಲಿ ಕೇಳುವಂಥ ಕ್ವಶನ್ ಯಾವುದಂದರೆ ಸಂಖ್ಯಾಶಾಸ್ತ್ರದಿಂದ ಕೇಳುವಂಥ ಸ್ಟ್ಯಾಟಿಸ್ಟಿಕ್ ಅಧ್ಯಾಯದಲ್ಲಿ ಅದರಲ್ಲಿ 6 ಅಂಕದ ಪ್ರಶ್ನೆಗಳು ಭಾಳ ಸುಲಭವಾಗಿರ್ತವೆ, ಸುಲಭವಾಗಿ ನೀವು ಬಿಡಿಸ್ಬೋದು. ಫೋರ್ತ್ ಕ್ವಶನ್ ನೋಡಿ ಇಲ್ಲಿ, ಈ ಕೆಳಗಿನ ದತ್ತಾಂಶಗಳಿಗೆ ನೇರ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಈ ರೀತಿ ಒಂದು ಟೇಬಲ್ ಕೊಡ್ತಾನೆ, ವರ್ಗಾಂತರ ಮತ್ತು ಆವೃತ್ತಿ ಅಂತೇಳಿ. ಯಾವ ರೀತಿ ಬಿಡಿಸ್ಬೇಕು ನೇರ ವಿಧಾನ ಅನ್ನೋದು ನಿಮಗೆ ಗೊತ್ತಿದೆಯಲ್ಲ, ಬಿಡಿಸಿದರೆ ಸಾಕಷ್ಟು ಬಿಡಿಸಿದ್ರಿ. ಬರೆಯೋಣ ಒಂದು ವರ್ಗಾಂತರ, ಆವೃತ್ತಿ, ಇನ್ನೊಂದು ಮಧ್ಯಬಿಂದು ಬರ್ಕೋಬೇಕು XI ಅಂತೇಳಿ, ಇದು FI XI ಮಾಡಬೇಕು. ಓಕೆ, ಈ ರೀತಿ ಟೇಬಲನ್ನು ಬರ್ಕೊಳ್ರಿ. ಆವೃತ್ತಿ ವರ್ಗಾಂತರ ಕೊಟ್ಟಿದ್ದಾರೆ, ಆವೃತ್ತಿ ಕೊಟ್ಟಿರ್ತಾರೆ, ಮಧ್ಯಬಿಂದು ಕಂಡುಹಿಡಿಬೇಕು ನೀವು. ಮಧ್ಯಬಿಂದು ಯಾವ ರೀತಿ ಕಂಡುಹಿಡಿತೀರಿ? ವರ್ಗಾಂತರದ ಮಧ್ಯಬಿಂದು 0 20, 20 ಅರ್ಧ ಮಾಡಿದ್ರೆ 10 ಆಯ್ತು ಅಲ್ವಾ. ಈಗ 20 ಮತ್ತು 40ಯನ್ನು ಕೂಡಿಸ್ರೆ ಎಷ್ಟಾಗ್ತದೆ, 60 ಆಗ್ತದೆ. 60ಗೆ ಅರ್ಧ ಮಾಡಿ ಅಂದ್ರೆ ಬೈ 2 ಮಾಡಿದ್ರೆ ಎಷ್ಟಾಗ್ತದೆ, 30 ಆಗ್ತದಲ್ವ. 30 ಬರೀತೀರಿ. ಮಧ್ಯಬಿಂದು ಗೊತ್ತಿದೆ ನಿಮಗೆ, ಮಧ್ಯಬಿಂದು ಕಂಡುಹಿಡಿಯೋದು. 40 ಮತ್ತು 60 ಕೂಡಿಸ್ರೆ ಎಷ್ಟಾಯ್ತು, 100 ಆಯಿತು. 100ಕ್ಕೆ ಅರ್ಧ ಮಾಡಿ, ಅರ್ಧ 100ಕ್ಕೆ 2ರಿಂದ ಭಾಗಿಸಿ ಎಷ್ಟಾಗ್ತದೆ, 50 ಆಗ್ತದೆ. ಈ ರೀತಿ ಮಧ್ಯಬಿಂದುಗಳನ್ನು ಕಂಡುಹಿಡಿತಾ ಹೋಗ್ತೀರಿ.
ಓಕೆ, ಈಗ FI XI ಮಾಡಬೇಕಿಲ್ಲಿ. ಅಂದರೆ FI ಇದು XI ಇದು ಎರಡು ಆವೃತ್ತಿ ಮತ್ತು ಮಧ್ಯ ಬಿಂದುಗಳನ್ನು ಗುಣಾಕಾರ ಮಾಡಿ ಬರೀಬೇಕಿಲ್ಲಿ. 10 ಇಂಟು 12 ಎಷ್ಟಾಗ್ತದೆ? 120. 30 ಇಂಟು 14 ಎಷ್ಟಾಗ್ತದೆ? 420. ಈ ರೀತಿ ಮಲ್ಟಿಪ್ಲೈ ಮಾಡಿ ಎಲ್ಲ ಬರೀರಿ. ಇಲ್ಲಿ FI ಮಾಡಬೇಕು, ಸಿಗ್ಮಾ FI ಅಂದರೆ ಈ ಆವೃತ್ತಿಗಳ ಮೊತ್ತ ಎಷ್ಟು? 50. ಮತ್ತು ಸಿಗ್ಮಾ FI XI ಮಾಡಿದ್ರೆ ಈ ಆವೃತ್ತಿಗಳ FI XIಗಳ ಗುಣಲಬ್ಧದ ಮೊತ್ತ 2260 ಆಗುತ್ತದೆ. ಓಕೆ, ಈಗ ಸರಾಸರಿ ಕಂಡುಹಿಡಿಯುವಂಥ ಸೂತ್ರ ನಿಮಗೆ ಕರೆಕ್ಟಾಗಿ ಗೊತ್ತಿರಬೇಕು. ಓಕೆ, ಇದು X bar equal to sigma FI XI divided by sigma FI ಇದೆ. ಓಕೆ, ಇಲ್ಲಿ ಈ ಬೆಲೆಗಳನ್ನು ಆದೇಶ ಮಾಡಿರಿ. ಆದೇಶ ಮಾಡಿ ಡಿವೈಡ್ ಮಾಡಿದ್ರೆ ಎಷ್ಟು ಬರ್ತದೆ? 45 ಆಗ್ತದೆ ನೋಡಿ ಸರಾಸರಿ. ಓಕೆ, ಇದು ಸುಲಭವಾದ ಪ್ರಶ್ನೆ ಇರ್ತದೆ. ಈಗ ನೋಡಿದ್ರೆ ಇನ್ನೊಂದು ಚಾಯ್ಸ್ ಕ್ವಶನ್ ಇರುತ್ತೆ ವಿದ್ಯಾರ್ಥಿಗಳು, ಸರಾಸರಿ ಕಂಡುಹಿಡಿರಿ ಅಥವಾ ಬಹುಲಕ ಕಂಡುಹಿಡಿರಿ ಅಂತನ್ನುವಂಥದ್ದು ಎರಡು ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದನ್ನು ನೀವು ಬಿಡಿಸ್ಬೋದು. ಹೌದಾ? ಬಹುಲಕ ಕಂಡುಹಿಡಿರಿ ಅನ್ನುವಂಥ ಅದನ್ನು ಸಹ ನಾನು ಇಲ್ಲಿ ಬಿಡಿಸಿ ತೋರಿಸಿದ್ದೀನಿ. ಒಂದು ಟೇಬಲ್ ಕೊಟ್ಟಿರ್ತಾರೆ ವರ್ಗಾಂತರ ಮತ್ತು ಆವೃತ್ತಿ ಅಂತೇಳಿ. ಈ ಬಹುಲಕವನ್ನು ಯಾವ ರೀತಿ ಕಂಡುಹಿಡಿಬೇಕಂತ ನಿಮ್ಗೆ ಗೊತ್ತಿದೆಯಲ್ಲ, ಯಾವ ರೀತಿ ಕಂಡುಹಿಡಿಬೇಕು? ಇಲ್ಲಿ ಏನು ಮಾಡೋದಿಲ್ಲ, ನೀವು ಆವೃತ್ತಿ ಹೆಚ್ಚಿರುವಂಥ ಒಂದು ಸಂಖ್ಯೆನ ಗಮನಿಸಬೇಕು. ಎಷ್ಟು ಆವೃತ್ತಿ ಹೆಚ್ಚಿದೆ ಇಲ್ಲಿ? 15 ಇದೆ. 15 ಅಂದಾಗ ಇದು ಒಂದು ರೌಂಡನ್ನು ಮಾಡ್ಕೊಳ್ರಿ ಈ ರೀತಿ. ಅದು ಗರಿಷ್ಠ ಆವೃತ್ತಿಯಲ್ಲಿ ಅದು 15 ಅದ, ಅದರಿಂದ ಬಹುಲಕರ ವರ್ಗಾಂತರ ಯಾವುದು? 20ರಿಂದ 30. ಈ ರೀತಿ ಬರ್ಕೊಳ್ಳೋಣ. ಬರ್ಕೊಂಡಾದಮೇಲೆ ಅದರ ಸೂತ್ರ ನಿಮಗೆ ಗೊತ್ತಿರಬೇಕು, ಕರೆಕ್ಟಾಗಿ ಸೂತ್ರ ಗೊತ್ತಿರಲಿ. ಯಾವುದು? L plus F1 minus F0 divided by 2 F1 minus F0 into minus F2 into H. ಇದು ಗೊತ್ತಿರಲಿ. ಎಲ್ ಅಂದರೆ ಏನಂತ ಬರ್ಕೋಬೇಕು? ಎಲ್ ಅಂದರೆ ಲೋವರ್ ಲಿಮಿಟ್, ಅಂದರೆ ಕೆಳಮಿತಿ, ವರ್ಗಾಂತರದ ಕೆಳಮಿತಿ 20. ಎಚ್ ಅಂದರೆ ಇವುಗಳ ಗಾತ್ರ, 30ರಲ್ಲಿ 20 ಕಳೆದ್ರೆ ಎಷ್ಟು? 10. F1 ಅಂದರೆ ಅದೇ ಆವೃತ್ತಿ 15 ಬರೀರಿ. F0 ಅಂದರೆ ಅದರ ಹಿಂದಿಂದು, F0 ಅಂದರೆ ಎಷ್ಟು? 9. F2 ಅಂದರೆ ಎಷ್ಟು? 11. ಈ ರೀತಿ ಬೆಲೆಗಳನ್ನು ಬರ್ಕೊಂಡು ಇದರಲ್ಲಿ ಆದೇಶ ಮಾಡ್ತೀರಿ. ಆದೇಶ ಮಾಡಿದ್ದನ್ನು ನೀವು ಸಿಂಪ್ಲಿಫೈ ಮಾಡ್ತಾ ಹೋದರೆ ಇದರ ಬಹುಲಕ ಎಷ್ಟಾಗ್ತದೆ ನೋಡಿ, 26 ಆಗ್ತದೆ. ಈಗಾಗಲೇ ಲಾಸ್ಟ್ ವೀಡಿಯೋಗಳಲ್ಲಿ ಹೇಳಿದ್ದೀನಿ ಸಾಕಷ್ಟು ಬಹುಲಕ ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದನ್ನು ನೋಡ್ಕೊಳ್ರಿ, ಪ್ರಾಕ್ಟೀಸ್ ಮಾಡಿ. ಇನ್ನೊಂದು ಕ್ವಶನ್ ಯಾವುದಿಲ್ಲ ಇದೇ ಸಂಖ್ಯಾಶಾಸ್ತ್ರದಲ್ಲಿ ಕೇಳ್ತಾರೆ. ಯಾವುದು? ಫಿಫ್ತ್ ಕ್ವಶನ್ ನೋಡಿ. ಈ ಕೆಳಗಿನ ಕೋಷ್ಟಕದಲ್ಲಿ ಒಂದು ಗ್ರಾಮದ 100 ಹೊಲಗಳಲ್ಲಿ ಪ್ರತಿ ಹೆಕ್ಟರ್ಗೆ ಉತ್ಪಾದಿಸುವ ಗೋಧಿ ಇಳುವರಿಯನ್ನು ನೀಡಲಾಗಿದೆ. ಈ ದತ್ತಾಂಶಗಳಿಗೆ ಅಧಿಕ ಇರುವ ವಿಧಾನದ ಓಜಿಯು ರಚಿಸಿ ಅಂತ ಹೇಳಿದ್ದಾರೆ ನೋಡಿ. ಹೌದಾ? ಇದು ಈ ರೀತಿ ಕ್ವಶನ್ ಕಂಪಲ್ಸರಿ ಇರ್ತದೆ. ಮತ್ತು ಟೇಬಲ್ ಕೊಟ್ಟಿರ್ತಾನೆ, ಹೊಲಗಳ ಸಂಖ್ಯೆ ಕೊಟ್ಟಿರ್ತಾನೆ, 50ಕ್ಕಿಂತ ಅಧಿಕ 100 ಇದ್ದಾವೆ, 55ಕ್ಕಿಂತ ಅಧಿಕ 98. ಇಲ್ಲಿ ನೀವು ವಿದ್ಯಾರ್ಥಿಗಳು ಗಮನಿಸಬೇಕು, ಸಂಚಿತ ಆವೃತ್ತಿ ಕಂಡುಹಿಡಿಯುವಂಥ ಅವಶ್ಯಕತೆ ಇಲ್ಲ, ಅವರೇ ನೇರವಾಗಿ ಕೊಟ್ಟಿದ್ದಾರೆ. 50ಕ್ಕಿಂತ ಅಧಿಕ ಅಂತ 100 ಹೊಲಗಳನ್ನು ಕೊಟ್ಟಿದ್ದಾರೆ. ಟೋಟಲ್ 100 ಹೊಲಗಳಿದ್ದಾವೆ. 100 ಹೊಲಗಳಿಂದ ನೋಡಿ ಇಲ್ಲಿ ಇಳಿಕೆ ಆಗ್ತಾ ಹೋಗಿದೆ. ಹೀಗಾಗಿ ನೀವು ಸಂಚಿತ ಆವೃತ್ತಿಯನ್ನು ಕಂಡುಹಿಡಿಯುವಂಥ ಅವಶ್ಯಕತೆ ಇಲ್ಲ. ಕೆಲವು ವಿದ್ಯಾರ್ಥಿಗಳು ಏನು ಮಾಡ್ತೀರಿ, ಮತ್ತೆ ಸಂಚಿತ ಆವೃತ್ತಿಯನ್ನು ಕಂಡುಹಿಡಿದು ಬಿಡಿಸುವಂಥ ಪ್ರಯತ್ನ ಮಾಡ್ತೀರಿ. ಆ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಅವರೇ ನೇರವಾಗಿ ಕೊಟ್ಟಿದ್ದರು ಅಂದರೆ ನೀವು ಸಂಚಿತ ಆವೃತ್ತಿಯನ್ನು ಕಂಡುಹಿಡಿಯಬಾರ್ದು. ಅದಕ್ಕೆ ನೇರವಾಗಿ ಏನು ಮಾಡಿ ಗ್ರಾಫನ್ನು ಹಾಕ್ರಿ. ಯಾವ ರೀತಿ ಗ್ರಾಫ್ ಹಾಕ್ಬೇಕಂತ ಗೊತ್ತಿದೆಯಲ್ಲ, ಉತ್ಪಾದನೆ ಇಳುವರಿ ಬರ್ಕೊಳ್ರಿ.
50ಕ್ಕಿಂತ ಅಧಿಕ ಅಂತ ಹೇಳಿದನಲ್ಲ, 50ರಿಂದ ನಾವು ಇಲ್ಲಿ ಪ್ರಾರಂಭ ಮಾಡೋಣ, 75ರ ತನಕ ಬರ್ತೀವಿ. ಅಸಂಚಿತ ಆವೃತ್ತಿ ಈ ಕಡೆ ಕೊಟ್ಟಿದ್ದಾರೆ 100ವರೆಗೆ, 0 to 100 ಅಂತ ಬರ್ಕೊಳ್ಳೋಣ. ಈ ರೀತಿ ಗುರುತಿಸ್ರಿ. 50 ಇದ್ದಾಗ ಎಷ್ಟು 100 ಇದೆ, 55 ಇದ್ದಾಗ ಎಷ್ಟಿದೆ ನೋಡಿ, 98 ಇದೆಯಲ್ವ. ಈ ಬೆಲೆಗಳನ್ನು ಇಲ್ಲಿ ವಾಯಕ್ಷದಲ್ಲಿ ಗುರುತಿಸಿಕೊಂಡು ಆದಮೇಲೆ ಏನು ಮಾಡಿ ಈ ರೀತಿ ಸರಳ ರೇಖೆಯನ್ನು ಎಳೀರಿ ಮತ್ತು ಸ್ಕೇಲನ್ನು ಬರೀಬೇಕಿಲ್ಲಿ. ಇಷ್ಟು ಬರೆದ್ರೆ ನೋಡಿ ನಿಮಗೆ 3 ಅಂಕಗಳು ಭಾಳ ಸುಲಭವಾಗಿ ಪಡ್ಕೊಳ್ತೀರಿ. ಓಕೆ, ಈಗ ಇನ್ನೊಂದು ನಿಮಗೆ ಎಕ್ಸಾಂಪಲಾಗಿ ಕೊಟ್ಟಿದ್ದೀನಿ, ಇದು ಕಡಿಮೆ ವಿಧಾನದ ಓಜು ರಚನೆ ಮಾಡಿರಿ ಅಂತ. ಇದು ನೀವು ಮಾಡಬೇಕು, ಮಾಡ್ತಿರ್ತಾನೆ. ಓಕೆ, ನೆಕ್ಸ್ಟ್ ಇನ್ನೊಂದು ಕ್ವಶನ್ ಯಾವ್ದು ಕೇಳ್ತಾರೆ 3 ಅಂಕದಲ್ಲಿ ಅಂದರೆ, ವೃತ್ತದ ಮೇಲಿನ ಅಧ್ಯಾಯಗಳಲ್ಲಿ ಇದೆಯಲ್ಲ ಅದರಲ್ಲಿರುವಂಥ 2 ಪ್ರಮೇಯಗಳಲ್ಲಿ ಯಾವುದಾದ್ರೂ ಒಂದು ಕೇಳ್ತಾರೆ. ಇದರಲ್ಲಿ ಯಾವ್ದು ಹೇಳಿದ್ದು ನೋಡಿ, ನಾವು ವೃತ್ತದ ಮೇಲಿನ ಯಾವುದೇ ಬಿಂದುವಿನ ಎಳೆದ ಸ್ಪರ್ಶಕ್ಕೂ ಸ್ಪರ್ಶ ಬಿಂದುವಿನ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ ಅನ್ನುವಂಥದ್ದು. 2 ಪ್ರಮೇಯ ಇದೆ, ಎರಡರಲ್ಲಿ ಯಾವುದಾದ್ರೂ ಒಂದು ಕೇಳ್ತಾರೆ. ಇಲ್ಲಿ ನಾನು ಕೊಟ್ಟಿದ್ದೀನಿ ಇದನ್ನು, ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ತಿರ್ತಾನೆ, ಭಾಳ ಸುಲಭವಾಗಿದೆ. ದತ್ತದಲ್ಲಿ ಬರೀ ಓ ವೃತ್ತ ಕೇಂದ್ರ ಪಿ ಬಿಂದುವಿನಲ್ಲಿ XY ಅನ್ನೋದೊಂದು ಸ್ಪರ್ಶಕವಾಗಿದೆ. ಸಾಧನೆ ಏನಂತ ಮಾಡಬೇಕು, OP ಲಂಬವಾಗಿದೆ XY, OP is perpendicular to XY ಅಂತ ಸಾಧಿಸಬೇಕು. ರಚನೆಯಲ್ಲಿ ಬರೀಬೇಕು, ಪಿ ಅನ್ನು ಹೊರತುಪಡಿಸಿ XY ಮೇಲೆ ಮತ್ತೊಂದು ಬಿಂದು ಕ್ಯೂ ಆಗಿರಲಿ, ಇದು ಕ್ಯೂ ಆಗಿರಲಿ ಅಂತ ಬರ್ಕೊಂಡ್ರಿ ಮತ್ತು OQ ಅನ್ನು ಸೇರಿಸಿ ಅಂತ ಬರೋದು. ಸಾಧನೆಯಲ್ಲಿ ಒಂದೆರಡು ಸ್ಟೆಪ್ಗಳನ್ನು ಬರ್ಕೊಂಡು ನೀವು ಸಾಧಿಸ್ಬೋದು, ಭಾಳ ಸುಲಭವಾಗಿದೆ ಇದೆ ನೋಡಿ, ಬರ್ಕೊಳ್ರಿ, ಇದನ್ನು ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ. ಓಕೆ, ನೆಕ್ಸ್ಟ್ ಇನ್ನೊಂದು ಪ್ರಮೇಯ ನೀವೇ ಪ್ರಾಕ್ಟೀಸ್ ಮಾಡಬೇಕು. ಬಾಹ್ಯ ಬಿಂದುವಿನ ವೃತ್ತ ಕೆಳಗೆ ಸ್ಪರ್ಶಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ, ಇದನ್ನು ಪ್ರಾಕ್ಟೀಸ್ ಮಾಡಿ. ಇವೆರಡರಲ್ಲಿ ಯಾವುದಾದ್ರೂ ಒಂದು ಕಂಪಲ್ಸರಿ ಇರ್ತದೆ ಪರೀಕ್ಷೆಯಲ್ಲಿ. ಓಕೆ, ಈಗ ಸೆವೆಂತ್ ಕ್ವಶನ್ ನೋಡಿದ್ರೆ ಭಾಳ ಸುಲಭವಾಗಿ ನೀವು ತ್ರಿಭುಜಗಳ ಇದರಲ್ಲಿ ಯಾವುದು ತ್ರಿಭುಜಗಳ ರಚನೆ ಮಾಡಲಿಕ್ಕೆ ರಚನೆಗಳ ಅಧ್ಯಾಯದಿಂದ ಕೇಳ್ತಾರೆ. 4 ಸೆಂಟಿಮೀಟರ್, 6 ಸೆಂಟಿಮೀಟರ್ ಮತ್ತು 8 ಸೆಂಟಿಮೀಟರ್ ಬಾಹುಗಳನ್ನು ಹೊಂದಿರುವ ತ್ರಿಭುಜವನ್ನು ರಚಿಸಿ, ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ 3/4ರಷ್ಟಿರುವಂತೆ ರಚಿಸಿರಿ ಅಂತ ಕೇಳ್ತಾನೆ. ಹೌದು, ಇದು ರಚನೆ ಮಾಡೋದು ಹೇಗಂತ ನಿಮ್ಗೆ ಗೊತ್ತಿದೆಯಲ್ಲ, ಈಗಾಗಲೇ ಕ್ಲಾಸ್ಗಳಲ್ಲಿ ಹೇಳಿದ್ದೀವಿ ಸಾಕಷ್ಟು ಬಾರಿ. ಈ ರಚನೆ ಮಾಡೋದನ್ನು ಭಾಳ ಸುಲಭವಾಗಿ ಮಾಡ್ಬೋದು. ಇದಕ್ಕೆ ಅದು ಸಂಬಂಧಪಟ್ಟಂಥ ವೀಡಿಯೋಗಳು ಅನೇಕ ಕನ್ಸ್ಟ್ರಕ್ಷನ್ ಮೇಲೆ ವೀಡಿಯೋಗಳು ಮಾಡಿದ್ದೀನಿ, ಇದು ನನ್ನ ಚಾನಲ್ನಲ್ಲಿ ಇದ್ದಾವೆ ವಿದ್ಯಾರ್ಥಿಗಳೇ, ಅವುಗಳನ್ನು ನೀವು ನೋಡ್ಬೋದು. ಓಕೆ, ಇದು ಭಾಳ ಸುಲಭ ಇದೆ, ಇದರಿಂದ ಸುಮಾರು ನೀವು 3 ಅಂಕಗಳನ್ನು ಭಾಳ ಸುಲಭವಾಗಿ ಪಡಿಬೋದು. ಈಗ ಇನ್ನೊಂದು ನಾನು ನಿಮಗೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಇಲ್ಲಿ 4/3 ಕೊಟ್ಟಿದ್ದೀನಿ, ಅಲ್ಲಿ 3/4 ಇದೆ, ಇಲ್ಲಿ 4/3, ಎರಡೂ ವಿಧಾನದಲ್ಲಿ ನಿಮಗೆ ಗೊತ್ತಿರಬೇಕು. ಈಗ ನೆಕ್ಸ್ಟ್ ನೋಡಿ 8th question ಇದೆ. ಚಿತ್ರದಲ್ಲಿ ಓ ಕೇಂದ್ರವಾಗುಳ್ಳ ವೃತ್ತದ ಕಂಸ ABಯ ಉದ್ದವು 11 ಸೆಂಟಿಮೀಟರ್ ಮತ್ತು OP 4 centimetre ಆದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇದು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳ ಅಧ್ಯಾಯ ಇದೆಯಲ್ಲ, ಅದರಲ್ಲಿ ಕೇಳಿರ್ತಾರೆ, ಒಂದು ಕ್ವಶನ್ ಇರ್ತದೆ ನೋಡಿ, ಕಂಪಲ್ಸರಿ ಆ ಅಧ್ಯಾಯವನ್ನು ಪ್ರಾಕ್ಟೀಸ್ ಮಾಡಿರಿ. ಯಾವ ರೀತಿ ಏನೇನು ಕೊಟ್ಟಿದ್ದಾರೆ, ವೃತ್ತ ಕೊಟ್ಟಿದ್ದಾರೆ, ಆಲ್ರೆಡಿ ಡಯಾಗ್ರಾಮ್ ಇದೆ. ಇಲ್ಲಿ ಕಂಸ ಕೊಟ್ಟರೆ AB, ಈ ABಯ ಉದ್ದ ಏನು ಕೊಟ್ಟಿದ್ದಾರೆ, ಕಂಸದ ಉದ್ದ 11 ಸೆಂಟಿಮೀಟ್ರ್ ಅಂತ ಹೇಳಿದ್ದಾರೆ ಅವರು ಅಲ್ವಾ. ಅದನ್ನು ಬರ್ಕೊಳ್ಳೋಣ ನಾವು ಏನೇನು ಕೊಟ್ಟಿದ್ದಾರೆ ಪರಿಹಾರದಲ್ಲಿ. AB 11 centimetre, OP ಅಂದರೆ ಯಾವುದು, ಇಲ್ಲಿಂದ ಇಲ್ಲಿ ತ್ರಿಭುಜ ಇದೆಯಲ್ಲ, ಈ OPಯ ಉದ್ದ ಎಷ್ಟು, 4 ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ, ಬರೆದಿದ್ದೀವಿ. ಈಗ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದದ ಸೂತ್ರವನ್ನು ಬಳಸಿಕೊಂಡು ಇದನ್ನು ಲೆಕ್ಕ ಬಿಡಿಸೋಣ ನಾವು. ನಮಗೆ ತ್ರಿಜ್ಯ ಗೊತ್ತಿಲ್ಲ ಇನ್ನು, ಇಲ್ಲಿಂದ ಇಲ್ಲಿಗೆ ತ್ರಿಜ್ಯ ಗೊತ್ತಿರಬೇಕಲ್ಲ, ಹಾಗಾಗಿ ತ್ರಿಜ್ಯ ಕಂಡುಹಿಡಿಬೇಕಾಗಿದೆ. ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಸೂತ್ರ ಗೊತ್ತು ನಮಗೆ, theta by 360 to 2 pi r. ಇದನ್ನು ಬರೆಯೋಣ.
ಬರೆದಾದ್ಮೇಲೆ ಬೆಲೆಗಳ ಆದೇಶ ಮಾಡಿಲ್ಲಿ. ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕೊಟ್ಟಿದ್ದಾನೆ, ಇಲ್ಲಿಂದ ಇಲ್ಲಿಗೆ AB ಎಷ್ಟು 11 ಸೆಂಟಿಮೀಟರ್ ಬರೀರಿ. ತೀಟ ಎಷ್ಟಾಗ್ತದೆ ನೋಡಿ, ಇಲ್ಲಿ ಕೊಟ್ಟಿದ್ದಾನೆ ಲಂಬಕೋನ ಕೊಟ್ಟಿದ್ದ ಸಲುವಾಗಿ ನಾವೇನು ಮಾಡ್ಬೋದು, ಇದು 90 ಡಿಗ್ರಿ ಅಂತ ತೆಗೆದುಕೊಳ್ಳಿ. 90 by 360 into 2 5 ಬೆಲೆ 22 ಬೈ 7 ತ್ರಿಜ್ಯ ಕಂಡುಹಿಡಿಬೇಕು. ಇದನ್ನು ಬಿಡಿಸಿದ್ರೆ 3 3 0 0 get cancel, 9 1 9 4 36 ಆಗ್ತದೆ. ಅಂದರೆ 1/4 ಬಂತು. ಇಂಟು ಮಲ್ಟಿಪ್ಲೈ ಮಾಡೀವಿ 44/7, ಇದು 6 ಹಾಗೆ ಬರೆದಿದ್ದೀವಿ. ಇಲ್ಲೇನಾಯ್ತು ನೋಡಿ, 4 1 ಮತ್ತು 4 11 ಛೇದ ಹೊಡೆದಿದ್ವಿ, 11/7 ಆಯಿತು. ಇಂಟು 6 ಹಾಗೆ ಬರೆದಿದ್ದೀವಿ. ಇದು ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ 11 6 ಇಂಟು 11 ಇಂಟು 7 ಆಗ್ತದೆ. 11 11 ಗೆಟ್ ಕ್ಯಾನ್ಸಲ್, 6 ಆದರೆ ಎಷ್ಟಾಯಿತು 7 ಸೆಂಟಿಮೀಟರ್. ತ್ರಿಜ್ಯ ಎಷ್ಟು ಬರ್ತದೆ ನಮಗೆ 7 ಸೆಂಟಿಮೀಟ್ರ್ ಆಯಿತು. ತ್ರಿಜ್ಯ ಗೊತ್ತಾಗಿದ್ದರಿಂದ ಏನು ಕಡಿಬೇಕು ಹೇಳ್ರಿ, ಏನು ಕಂಡುಹಿಡಿಬೇಕಾಗಿದೆ ನಾವಂದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಯಾವ ರೀತಿ ಕಂಡುಹಿಡಿಬೇಕು? ಇಲ್ಲಿ ನಾವು ಇದಿಷ್ಟೇ ಭಾಗದ ವಿಸ್ತೀರ್ಣ ನಮಗೆ ಬೇಕಾಗಿದೆ. ಹಾಗಾಗಿ ಏನು ಮಾಡೋಣ, AOB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಲ್ಲಿ ಯಾವುದು ನೋಡಿ, AOB ಇದು ಇದೆಯಲ್ಲ ದೊಡ್ಡ ತ್ರಿಜ್ಯಾಂತರ ಖಂಡ, ಇದರೊಳಗಡೆ ನಾವೇನು ಮಾಡೋಣ, ಈ ತ್ರಿಭುಜದ ವಿಸ್ತೀರ್ಣವನ್ನು ತೆಗೆದುಬಿಡೋಣ. ಯಾವುದು ಈ ತ್ರಿಭುಜ ಇದೆಯಲ್ಲ, ಇದರ ವಿಸ್ತೀರ್ಣವನ್ನು ಕಳೆದ್ರೆ ನಮಗೆ ಈ ತ್ರಿಜ್ಯಾಂತರ ಖಂಡದ ಈ ಯಾವುದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಗೊತ್ತಾಗ್ತದೆ. ಸರಿ, ಆ ರೀತಿ ಬರೆಯೋಣ. AOB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ POB ತ್ರಿಭುಜದ ವಿಸ್ತೀರ್ಣ ಬರೀತಾರೆ. Theta by 360 into pi r square minus ತ್ರಿಭುಜದ ವಿಸ್ತೀರ್ಣ ಸೂತ್ರ 1/2 ಪಾದ ಇಂಟು ಎತ್ತರ ಬರೀತಾರಲ್ವ. ತೀಟಾ ಗೊತ್ತಿದೆ ನಮಗೆ 90 ಡಿಗ್ರಿ. ಬೆಲೆಗಳ ಆದೇಶ ಮಾಡಿರಿ. ತ್ರಿಜ್ಯ ಎಷ್ಟು 7 ಕಂಡುಹಿಡಿದ್ರೆ 7 ಸೆಂಟಿಮೀಟ್ರ್. ಇಲ್ಲಿ ತ್ರಿಭುಜದ ಪಾದ 7 ಸೆಂಟಿಮೀಟರ್, ಎತ್ತರ ಎಷ್ಟು 4 ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ. ಓಕೆ, ಅದನ್ನು ಸಿಂಪ್ಲಿಫೈ ಮಾಡಿ ನೀವು ಬಿಡಿಸ್ತಾ ಹೋದ್ರೆ ಏನು ಬರ್ತದೆ ನೋಡಿ, 24.5 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಓಕೆ, ಇದನ್ನು ಸಿಂಪ್ಲಿಫೈ ಮಾಡ್ಬೋದಲ್ಲ ನೀವು, ಸುಲಭ ಇದೆ, ಮಾಡಿ ಮಾಡಿ ಬರ್ಕೊಳ್ರಿ ಇದು. ನೆಕ್ಸ್ಟ್ ಇನ್ನೊಂದು ಕ್ವಶನನ್ನು ನಾನು ಇಲ್ಲಿ ಬರೆದಿದ್ದೀನಿ, 9th question. ಇದೇ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳಲ್ಲೇ ಕೇಳಿದ್ದಾರೆ, ಇದನ್ನು ಬರ್ದಿದ್ದೀನಿ. ಇದನ್ನು ನೀವು ಬರೆದುಕೊಂಡು ಪ್ರಾಕ್ಟೀಸ್ ಮಾಡಿ. ಕೇಂದ್ರ ಓ ಇರುವ ಎರಡು ಏಕಕೇಂದ್ರೀಯ ವೃತ್ತಗಳ ತ್ರಿಜ್ಯಗಳು ಕ್ರಮವಾಗಿ 7 ಸೆಂಟಿಮೀಟರ್ ಮತ್ತು 14 ಸೆಂಟಿಮೀಟರ್ ಇವೆ. ಕೋನ AOC ಎಷ್ಟು 40 ಡಿಗ್ರಿ ಆದರೆ ಚಿತ್ರದಲ್ಲಿ ಛಾಯೀಕೃತ ಭಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಎರಡು ಏಕಕೇಂದ್ರೀಯ ವೃತ್ತಗಳಿದ್ದಾವೆ, ಕೋನ ಕೊಟ್ಟಿದ್ದಾರೆ 40 ಡಿಗ್ರಿ ಮತ್ತು ತ್ರಿಜ್ಯನ ಕೊಟ್ಟಿದ್ದಾರೆ. ಬರೀ ಒಳ ವೃತ್ತದ ತ್ರಿಜ್ಯ 7 ಸೆಂಟಿಮೀಟರ್ ಅಂತ ಬರೆದಿದ್ದೀವಿ. ಹೊರ ವೃತ್ತ, ಹೊರ ಅಂದರೆ ಹೊರಗಡೆ ಇರುವಂಥದ್ದು ಯಾವುದು OA, ಅದರದ್ದೆಷ್ಟು 14 ಸೆಂಟಿಮೀಟ್ರ್. ಈ ತ್ರಿಜ್ಯಾಂತರ ಖಂಡದ ಉಂಟು ಮಾಡೋ ಅಳತೆ ಎಷ್ಟು ಕೊಟ್ಟರೆ 40 ಡಿಗ್ರಿ ಬರೆದಿದ್ದೀವಿ. ಈಗ ಯಾವುದು OAC ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯೋಣ. ನಮ್ಮ OAC ದೊಡ್ಡದಿದೆಯಲ್ಲ, ಈ ತ್ರಿಜ್ಯಾಂತರ ಖಂಡದೊಳಗಡೆ ಚಿಕ್ಕ ತ್ರಿಜ್ಯಾಂತರ ಯಾವುದು ODB, ಈ ತ್ರಿಜ್ಯಾಂತರ ಖಂಡ ತೆಗೆದ್ರೆ ನಮಗೆ ಇಲ್ಲಿ ಉಳಿದಿರುವಂಥ ಏನು ಭಾಗ ಮಾಡಿದ್ರಲ್ಲ ಇದರ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಗೊತ್ತಾಗ್ತದೆ. ಹಾಗೆ ಅದನ್ನು ಬರೆಯೋಣ. OAC ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ equal to theta by 360 into pi r square. ಬೆಲೆಗಳ ಆದೇಶ ಮಾಡ್ತಿರಲ್ಲ, ತೀಟಾ ಕೊಟ್ಟಿದ್ದಾರೆ 40 ಡಿಗ್ರಿ, 360 22/7, ತ್ರಿಜ್ಯ ಎಷ್ಟು 14 ಸೆಂಟಿಮೀಟ್ರ್ ಬರೆದಿದ್ದೀವಿ. ಇದನ್ನು ಸಿಂಪ್ಲಿಫೈ ಮಾಡಿದ್ರೆ 616/9 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನೊಂದು ತ್ರಿಭುಜ ಯಾವುದಿಲ್ಲಿ, ಇನ್ನೊಂದು ತ್ರಿಜ್ಯಾಂತರ ಖಂಡ ODB, ಇದರ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮಾಡಿದ್ರೆ ಅದು ಎಷ್ಟು ಬರ್ತದೆ ನೋಡಿ, 154/9 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಈಗ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಅದರಲ್ಲಿ OAC ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ OBD ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಇದು ಮಾಡೋಣ. ಇದು ಕಳೆದ್ರೆ ಏನಾಗ್ತದೆ ನೋಡಿ ಇಲ್ಲಿ. ಈ ರೀತಿ ಇದನ್ನು ಬಿಡಿಸ್ಕೊಳ್ರಿ. ಬಿಡಿಸ್ಕೊಂಡ್ರೆ ಎಷ್ಟು ಬರ್ತದೆ? 51.3 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಓಕೆ, ಈ ರೀತಿ ಪ್ರಾಕ್ಟೀಸ್ ಮಾಡಿ. ಸುಲಭವಾಗಿ ಪ್ರಾಕ್ಟೀಸ್ ಮಾಡಿದ್ರೆ, ಭಾಳ ಪ್ರಾಕ್ಟೀಸ್ ಮಾಡ್ಬೇಕು ನೀವು, ಮಾಡಿದ್ರೆ ಗೊತ್ತಾಗ್ತದೆ ಏನಂತ. ಓಕೆ, ಇಲ್ಲೊಂದು ಕ್ವಶನ್ ನಿಮಗೆ ಪ್ರಾಕ್ಟೀಸ್ಗೋಸ್ಕರ ಕೊಟ್ಟಿದ್ದೀನಿ 12th. ಈ ಕ್ವಶನನ್ನು ಓದ್ಕೊಂಡು ಇದನ್ನು ಬಿಡಿಸ್ರಿ. ಸೊ ನೆಕ್ಸ್ಟ್ ಇನ್ನೊಂದು ಕ್ವಶನ್ ನೋಡಿ, 10 ಕ್ವಶನ್ ಇದೆ. ಒಂದು ರೈಲು 360 ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ ಚಲಿಸುತ್ತದೆ. ಅದರ ಜವವು 5 ಕಿಲೋಮೀಟರ್ ಪರ್ ಅವರ್ ಹೆಚ್ಚಾಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ಅದು 1 ಗಂಟೆ ಕಡಿಮೆ ತೆಗೆದುಕೊಳ್ಳುತ್ತಿತ್ತು. ರೈಲಿನ ಜವವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇದು ವರ್ಗ ಸಮೀಕರಣ ಅಧ್ಯಾಯದಲ್ಲಿ ಕೇಳಿರುವಂಥ ಪ್ರಶ್ನೆ, ಕಂಪಲ್ಸರಿಯಾಗಿ ಕೇಳ್ತಾರೆ. ಓಕೆ ವಿದ್ಯಾರ್ಥಿಗಳು, ಇದನ್ನು ಬರ್ಕೊಂಡಿದ್ದು ಪ್ರಾಕ್ಟೀಸ್ ಮಾಡಿ. ಯಾವ ರೀತಿ ಬರೀಬೇಕು ನೋಡಿ ಇಲ್ಲಿ. ರೈಲಿನ ವೇಗ ಗೊತ್ತಿಲ್ಲ ನಮಗೆ, ಅದು ಎಕ್ಸ್ ಕಿಲೋಮೀಟರ್ ಪರ್ ಆಗಿರಲಿ ಅಂತ ಬರೆಯೋಣ. ರೈಲಿನ ಜವ ಕಂಡುಹಿಡಿ ಅಂತ ಹೇಳಿದಾರಲ್ಲ, ಹಾಗಾಗಿ ಜವ ಅಥವಾ ವೇಗ ಅಂತ ಬರ್ಕೊಳ್ರಿ. ಈಗ 360 ಕಿಲೋಮೀಟರ್ ಚಲಿಸಲು ತೆಗೆದುಕೊಂಡ ಸಮಯ ಯಾವ ರೀತಿ ಬರೀಬೇಕಂದ್ರೆ, ಸಮಯದ ಸೂತ್ರ ಏನು ನಮಗೆ? ದೂರ ಬಾಗಿಲೆ ಯಾವುದು? ದೂರ ಬೈ ವೇಗ ಅಂತ ಮಾಡೋಣ. ಇಲ್ಲಿ ದೂರ ಬೈ ವೇಗ ಅಂತ ಮಾಡಿದ್ದೀವಿ. ಓಕೆ, ಸಮಯ ಕಂಡುಹಿಡಿಬೇಕಾದ್ರೆ ಏನು? ದೂರ ಭಾಗಿಸು ವೇಗ. ದೂರ ಎಷ್ಟಿದೆ? 360 ಕಿಲೋಮೀಟ್ರ್. ವೇಗ ಎಷ್ಟು? ಎಕ್ಸ್ ಕಿಲೋಮೀಟ್ರ್ ಪರ್ ಅವರ್ ಅಂತ ಬರೆಯೋಣ. ಈಗ 5 ಕಿಲೋಮೀಟ್ರ್ ಪರ್ ಗಂಟೆ ಹೆಚ್ಚಾಗಿದ್ದರೆ ತೆಗೆದುಕೊಳ್ಳುವಂಥ ಸಮಯನು ಎಕ್ಸ್ ಪ್ಲಸ್ 5 ಆಗ್ತದೆ. ಈ 360ಕ್ಕೆ ಎಕ್ಸ್ ಪ್ಲಸ್ 5 divided by X plus 5 into kilometre per hour ಅಂತ ಬರೆಯೋಣ. ಓಕೆ, ಈ ರೀತಿ ಸಮೀಕರಣವನ್ನು ಬರಿಬೇಕು ನೀವು. 360 divided by x equal to 360 divided by x plus 5 plus 1 ಅಂತ ಬರೆಯೋಣ. ಯಾಕಂದರೆ 1 ಗಂಟೆ ಕಡಿಮೆ ತೆಗೆದುಕೊಳ್ಳುತ್ತದಲ್ಲ, ಹಾಗಾಗಿ ಈ ರೀತಿ ಬರೆದಿದ್ದೀವಿ. ಇದನ್ನು ಸಿಂಪ್ಲಿಫೈ ಮಾಡಬೇಕು ನೀವು ಇಲ್ಲಿ. 360 by x equal to ಇದು ಏನು 360 ಇಂಟು ಏನಾಗ್ತದೆ? X plus 5 divided by x plus 5 ಆಗ್ತದೆ. ಈಗ ನೀವು ಇದನ್ನು ಓರೆ ಗುಣಾಕಾರ ಮಾಡಿ. 360 into x plus 5 is equal to 360 plus x plus 5 into ಎಕ್ಸನ್ನು multiply ಮಾಡಿದ್ರೆ ಇದು ಬರ್ತದೆ. ಓಕೆ, ಈಗ ಇದು ಬ್ರ್ಯಾಕೆಟನ್ನು ಬಿಡಿಸ್ಕೊಂಡ 360 into x 360 x ಆಯಿತು, ಪ್ಲಸ್ 5 ಇಂಟು 360 ಮಾಡಿದ್ರೆ 1800 ಆಗ್ತದೆ, ಈಕ್ವಲ್ ಟು 360 ಎಕ್ಸ್ ಪ್ಲಸ್ ಇದು ಎಕ್ಸ್ ಎಕ್ಸ್ ಮಲ್ಟಿಪ್ಲೈ ಮಾಡಿ x square plus 5 x ಆಯಿತು. ಓಕೆ, ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ಏನಾಗ್ತದೆ ನೋಡಿ, x square plus 5 x minus 1800 ಆಗ್ತದೆ. ಹೌದಾ? ಇದು ನಮಗಿದು ಅಪವರ್ತನ ವಿಧಾನ ಅಥವಾ ಸೂತ್ರದ ವಿಧಾನದಿಂದ ನೀವು ಸಮೀಕರಣವನ್ನು ಬಿಡಿಸ್ಬೋದು. ನಾ ಇಲ್ಲಿ ಅಪವರ್ತನ ವಿಧಾನ ಮಾಡಿದೆ ಅಂದರೆ ಗುಣಾಕಾರ ಮಾಡಿದ್ರೆ ಎಷ್ಟು ಬರಬೇಕು? 1800 ಬರಬೇಕು. ಕೂಡಿ ಅಥವಾ ಕಳೆದ್ರೆ ಎಷ್ಟು ಬರಬೇಕು? 5 ಬರಬೇಕು. ಅಂಥ ಎರಡು ಸಂಖ್ಯೆಗಳನ್ನು ನಾವು ತೆಗೆದುಕೊಳ್ಳೋಣ. ನೀವು ಬೇಕಾದರೆ ಇದಕ್ಕೆ ಅಪವರ್ತನವನ್ನು ಬಿಡಿಸ್ಕೊಂಡು ಗೊತ್ತು ಮಾಡ್ಕೋಬೋದು ಯಾವ ರೀತಿ ಅಂತೇಳಿ. ಆ ಎರಡು ಸಂಖ್ಯೆಗಳು ಯಾವಂದರೆ 45 ಮತ್ತು 40. ಇದನ್ನು ತೆಗೆದುಕೊಂಡಿದ್ದೀನಿ ನಾನು. ಈ ರೀತಿ ಇದನ್ನು ಬಿಡಿಸಿದ್ರೆ ನಿಮಗೆ ಅಪವರ್ತನ ವಿಧಾನ ಗೊತ್ತಿದೆಯಲ್ಲ, ಇದನ್ನು ಬಿಡಿಸ್ತಾ ಹೋದ್ರೆ ಏನಾಗ್ತದೆ? ಎಕ್ಸ್ನ ಬೆಲೆ -45 or x equal to 40 ಆಗ್ತದೆ. ಇಲ್ಲಿ ರೈಲಿನ ವೇಗ ಏನಾಗಲ್ಲ, ಋಣಾತ್ಮಕವಾಗಿರುತ್ತೆ, ಅಂದರೆ ನೆಗೆಟಿವ್ ಬೆಲೆ ತೆಗೆದುಕೊಳ್ಬಾರ್ದು ನಾವು, ಅಲ್ವಾ? ಹಾಗಾಗಿ ಏನು ಮಾಡೋಣ, ಪಾಸಿಟಿವ್ ತೊಗೊಳ್ಳೋಣ. ಅಂದ್ರೆ 40 ಅಂದ್ರೆ ಅದರಿಂದ ರೈಲಿನ ವೇಗ ಎಷ್ಟು? 40 ಕಿಲೋಮೀಟ್ರ್ ಪರ್ ಅವರ್ ಅಂತೇಳಿ. ಈ ರೀತಿ ಒಂದು ಕ್ವಶನು ವರ್ಗ ಸಮೀಕರಣದಲ್ಲಿ ಕೇಳ್ತಾರೆ ವಿದ್ಯಾರ್ಥಿಗಳೇ, 3 ಅಂಕಕ್ಕೆ. ನೀವು ಇದನ್ನು ಪ್ರಾಕ್ಟೀಸ್ ಮಾಡಬೇಕು, ಹೆಚ್ಚು ಪ್ರಾಕ್ಟೀಸ್ ಮಾಡಿ. ಓಕೆ, ಇಲ್ಲಿ ನಿಮಗಾಗಿ ಎರಡು ಕ್ವಶನ್ಗಳನ್ನು ಕೊಟ್ಟಿದ್ದೀನಿ ನಾನು, ಇವುಗಳನ್ನು ಸಹ ಪ್ರಾಕ್ಟೀಸ್ ಮಾಡಿ, ಕೇಳ್ತಾರೆ ಪರೀಕ್ಷೆಯಲ್ಲಿ ಕೇಳ್ತಾರೆ. ಓಕೆ, ಈಗ ಇನ್ನೊಂದು ನೋಡಿದ್ರೆ 5 ಮೈನಸ್ ರೂಟ್ 3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ಬಹುಶಃ ನಿಮಗೆ 2 ಅಂಕದಲ್ಲಿಯೂ ಕೇಳ್ಬೋದು ಅಥವಾ 3 ಅಂಕದಲ್ಲಿಯೂ ಸಹ ಕೇಳ್ಬೋದು ನೋಡಿ. ಓಕೆ, ಇದನ್ನು ಯಾವ ರೀತಿ ಬಿಡಿಸ್ಬೇಕಂತ ನಿಮಗೆ ಗೊತ್ತಿದೆಯಲ್ಲ, ಇದು ಪ್ರಾಕ್ಟೀಸ್ ಮಾಡಿದ್ದರೆ ನೀವು ಈಗಾಗಲೇ ಹೇಳಿದ್ದೀನಿ ಲಾಸ್ಟ್ ವೀಡಿಯೋಗಳಲ್ಲಿ ಯಾವ ರೀತಿ ಅಂತ ನೋಡಿ. ಇದನ್ನು ಬಿಡಿಸ್ಕೊಳ್ರಿ, ಬರ್ಕೊಳ್ರಿ, ನಿಮಗೆ ಸುಲಭವಾಗಿ ಇದನ್ನು ಸ್ಕೋರ್ ಮಾಡ್ಬೋದು. ಓಕೆ ವಿದ್ಯಾರ್ಥಿಗಳು, ಇಷ್ಟು ಈ ವಿಡಿಯೋದಲ್ಲಿ ಅಂದರೆ 3 ಅಂಕಕ್ಕೆ ಸಂಬಂಧಪಟ್ಟಂಥ ಲೆಕ್ಕಗಳನ್ನು ನಾವು ಬಿಡಿಸಿದ್ದೀವಿ. ಈಗ ಮುಂದಿನ ಒಂದು ವಿಡಿಯೋದಲ್ಲಿ ನಾವು 4 ಅಂಕಗಳಿಗೆ ಲೆಕ್ಕಗಳನ್ನು ಬಿಡಿಸೋಣ ಅಂತ ಹೇಳ್ತಾ, ವಿದ್ಯಾರ್ಥಿಗಳು ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.